ಸತೀಶ್ ಕ್ಯಾಡಬಾಮ್ಸ್ ಅಂತ ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬ್ರೀಡರ್. ಇವತ್ತು ವುಲ್ಫ್ ಡಾಗ್ ಅಂತ ಇವತ್ತು ಏನು ಇಲ್ಲಿ ಕರ್ಕೊಂಡ್ ಬಂದಿದ್ದೀನಿ, ಇದು ಶ್ರೀಮಂತ ನಾಯಿ ಅಲ್ಲ, ವರ್ಲ್ಡ್ ಅಲ್ಲಿ ರೇರೆಸ್ಟ್ ಡಾಗ್. ಅಂದ್ರೆ ವರ್ಲ್ಡ್ ಅಲ್ಲಿ US ಅಲ್ಲಿ ಒಂದು ಲೇಡಿ ವುಲ್ಫ್ಗೆ ಡಾಗ್ ನ ಕ್ರಾಸ್ ಮಾಡಿಸಿ 5 ಜನರೇಷನ್ ಚೇಂಜ್ ಆಗಿ ಅದನ್ನ ಫೆರೋಷಿಯಸ್ ಎಲ್ಲ ವುಲ್ಫ್ ಅಷ್ಟು ಇರುತ್ತೆ, ಆದ್ರೆ ನೋಡೋದಕ್ಕೆ ನಾಯಿ ತರನೂ ಇರುತ್ತೆ, ಸ್ವಲ್ಪ ವುಲ್ಫ್ ತರ ಇರುತ್ತೆ.
Welcome to Snehajeevi Manjegowda YouTube channel. ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ವಿಶ್ವದ ಅತಿ ಎತ್ತರದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. 161 ಅಡಿ ಇರ್ತಕ್ಕಂಥ ಪಂಚಮುಖಿ ಆಂಜನೇಯ ಸ್ವಾಮಿ. ಇಲ್ಲಿ ಶಿವರಾತ್ರಿ ಉತ್ಸವ ನಡೀತು. ಸೊ ಹಲವಾರು ವಿಶೇಷಗಳನ್ನು ತೋರಿಸ್ತೇನೆ, ನೋಡೋಣ ಬನ್ನಿ. ಈ ಕ್ಷೇತ್ರದ ಗುರುಗಳಾದಂಥ ಧನಂಜಯ ಸ್ವಾಮೀಜಿಯವರನ್ನು ನಾವು ಮಾತಾಡಿಸ್ಕೊಂಡು ನಂತರ ಹೊರಟಿದ್ದು ದೇವಸ್ಥಾನದ ಕಡೆಗೆ. ಈ ಒಂದು ಬಿದನಗೆರೆ ಕ್ಷೇತ್ರದಲ್ಲಿ ಹೊಸದಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಗೋಪುರ ಮತ್ತು ಎಲ್ಲ ನವಗ್ರಹಗಳನ್ನು ಒಂದು ದೇವಸ್ಥಾನ, ಪ್ರತಿಯೊಂದು ನವಗ್ರಹನೂ ನಾವು ಇಂಡಿವಿಜುವಲಾಗಿ ಅಂದರೆ ಸಪ್ರೇಟ್ ಸಪ್ರೇಟಾಗಿ ಒಂದೊಂದು ದೇವರುಗಳನ್ನು ನಾವು ನೋಡ್ಬೋದು. ಈ ರೀತಿಯಾದಂಥ ಒಂದು ನವಗ್ರಹಗಳನ್ನು ಮೊದಲನೇ ಬಾರಿ ಮತ್ತು ನಾವು ನೋಡ್ತಿರ್ತಕ್ಕಂಥದ್ದು ಮತ್ತು ಮೊದಲನೇ ಬಾರಿ ಸ್ಥಾಪಿಸಿರ್ತಕ್ಕಂಥ ಕ್ಷೇತ್ರ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಒಮ್ಮೆ ನೀವು ಕೂಡ ಭೇಟಿ ನೀಡಿ ಈ ಒಂದು ದೇವಸ್ಥಾನದಲ್ಲಿ ಶನೇಶ್ವರ ಮತ್ತು ಆಂಜನೇಯ ಸ್ವಾಮಿ ಎಲ್ಲರ ಒಂದು ಆಶೀರ್ವಾದನ ಪಡ್ಕೊಂಡು ತುಂಬಾ ವಿಶೇಷವಾದಂಥ ದೇವಸ್ಥಾನ. ಮತ್ತು ಈ ಒಂದು ಕಾರ್ಯಕ್ರಮಗಳು ಕೂಡ ತುಂಬಾ ವಿಶೇಷವಾಗಿತ್ತು. ಹಾಗೆ ನೋಡೋಣ ಬನ್ನಿ. ಭಕ್ತಾದಿಗಳ ಜನಸಂಖ್ಯೆ ಅಂದರೆ ಭಕ್ತಾದಿಗಳು ಪ್ರತಿ ವರ್ಷವೂ ಹೀಗೆ ಬರ್ತಾರೆ. ಶಿವರಾತ್ರಿ ಉತ್ಸವ ಇರ್ಬೋದು, ತುಂಬ ಭಕ್ತಾದಿಗಳು ಬರ್ತಾರೆ.
ವಿಗ್ರಹಕ್ಕೆ ಎಳ್ಳೆಣ್ಣೆ ಅಭಿಷೇಕ ಮಾಡಿ ತಮ್ಮ ಇಷ್ಟಾರ್ಥಗಳನ್ನು ಪಡ್ಕೋಬೇಕಾಗಿ ವಿನಂತಿಸ್ಕೊಳ್ತೇವೆ.
ನೀವು ಕೂಡ ಒಮ್ಮೆ ಭೇಟಿ ನೀಡಿ ಈ ಒಂದು ಕುಣಿಗಲಲ್ಲಿರ್ತಕ್ಕಂಥ ಬಿದನಗೆರೆ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ಕ್ಷೇತ್ರಕ್ಕೆ.
ಶ್ರೀ ಕ್ಷೇತ್ರ ಸಪ್ತಗಿರಿ ಕ್ಷೇತ್ರ, ತ್ರಿವೇಣಿ ಸಂಗಮ ಕ್ಷೇತ್ರ, ಮೂರು ದೇವರು ಹುಟ್ಟಿದಂಥ ಪುಣ್ಯಕ್ಷೇತ್ರ ಬಿದನಗೆರೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಭಕ್ತಾದಿಗಳು ಬಂದಂತ ಜನ ಸಮವಾಸಂ ರವಿಪುತ್ರಮಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಈ ಕ್ಷೇತ್ರದಲ್ಲಿ ಭಗವಂತನ 9 ಗ್ರಹಗಳ ನವದಂಪತಿ ಸಮೇತ ಪ್ರತಿಷ್ಠಾಪನೆ ಆಗಿರುವಂಥದ್ದು. ಇಲ್ಲಿ ಭಗವಂತನಿಗೆ ಎಳ್ಳೆಣ್ಣೆ ಪ್ರಿಯ. ಹಾಗಾಗಿ ಭಗವಂತನಿಗೆ ಒಂದು ಎಳ್ಳೆಣ್ಣೆ ಹಾಕ್ತು ಅಂತಂದರೆ ಯಾವುದೇ ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ನಿವಾರಣೆ ಆಗುವಂಥದ್ದು. ಮಕ್ಕಳ ಭಾಗ್ಯ, ಆರೋಗ್ಯ ಭಾಗ್ಯ, ಎಜುಕೇಷನ್ ಭಾಗ್ಯ ಏನೇ ಇದ್ದರೂ ಸರಿ, ಅದರಲ್ಲೂ ಸರಿಯೇ ಭಗವಂತನ ಒಂದು ನವದೋಷ, ಸಾಡೆ ಸಾತು, ಅಷ್ಟಮ ಶನಿ, ಪಂಚಮ ಶನಿ ಏನೇ ಇದ್ದರೂ ಕೂಡ ಇನ್ನು ಮುಂದೆ ಪರಿಹಾರ ಆಗುವಂಥದ್ದು. ಬಂದಂಥ ಪ್ರತಿಯೊಬ್ಬ ನಮನವನ್ನು ಸಲ್ಲಿಸ್ತಾ ಇದ್ದೇವೆ.
ನಿಂಗ್ರಪ್ಪ.
ಸೈಲೆಂಟ್ ಆಗಿ ಕುತ್ಕೊಂಡ್ರೆ ಹೇಗೆ ಗುರುಜಿ? ನಮಸ್ತೆ. ಓಕೆ, ಎಲ್ಲರೂ ಒಂದ್ಸತಿ ನಮಸ್ಕಾರ ಹೇಳ್ಬೋದಾ? ಬರ್ಲಿ ಒಂದು ನಮಸ್ಕಾರ. ಆದ್ರೂ ಎನರ್ಜಿ ಇಲ್ಲ. ಶಿವರಾತ್ರಿಗೆ ಬಂದ್ಬಿಟ್ಟು ಇನ್ನು ಬೆಳಿಗ್ಗೆ ತನಕ ಕುತ್ಕೊಂಡಿರ್ಬೇಕು. ಹೆಂಗ್ ಹಿಂಗಾಗ್ಬಿಟ್ರೆ ಇವಾಗ್ಲೇ? ಸೊ ಹಾಡ್ತೀರಾ ನಮ್ ಜೊತೆಗೆ? ಎಲ್ಲಿಂದ ಬಂದಾಗಿಲ್ಲಕ್ಕೋ ಏಳೇಳು ಬೆಕ್ಕೋ ಯಾವನು ಇವನು ಗಿಲ್ಲಕ್ಕೋ ಹಾಡು. ಸಾಕತ್ತಲ್ಲ? ಹಾ, ಸೂಪರ್. ಆಗೋಗೈತೆ ಸ್ಯಾನೆ ಬಿರುತೆ. ಆಹಾ, ಇದು ಕಣ್ರಪ್ಪ ಅಂತಂದ್ರೆ ಕೊಡುವಾಗೆಲ್ಲ ಕೊಡ್ತಾನ ಒಬ್ಬ ಶಿವ. ಕಾರ್ಯಕ್ರಮ ಅಂದ್ರೆ ನಮ್ ಧನಂಜಯ ಗುರುಜಿ ಮಾಡೋ ಕಾರ್ಯಕ್ರಮ ಶಿವ. ಅವ್ರಿಗೋಸ್ಕರ ಒಂದ್ ಚಪ್ಪಾಳೆ ಶಿಲೆ ಬರ್ಲಿ ಅನ್ನೋನೆ ಮಾದೇವ.
ಬಿದನಗೆರೆಯಲ್ಲಿ ಇವ್ರು ಹಾಡ್ತಾ ಇರೋದು. ಯಾವಾಗ ನೀವು ಆರಾಮಾಗಿ ಯಾವ ಕಾನ್ಸರ್ಟ್ಸು ಇಲ್ಲದೆ ಆರಾಮಾಗಿ ಅಲ್ಲಿ ಹೋಗಿ ಹಾಡಿದ್ರು ನಿಮ್ಗೆ.
ಹೀರೋ.
Thank you.
ದಿವ್ಯ ಏನಂದ್ರೆ, ಯಾವುದೇ ಒಳ್ಳೆ ಕೆಲಸಕ್ಕೆ ಹೋಗಿ ಮಾಡೋಕ್ಕೂ ಮುನ್ನ ಬಂದು ನಮ್ಮ ಹನುಮನ ಆಶೀರ್ವಾದ ತಗೊಂಡು ನಮ್ಮ ಶ್ರೀ ಶ್ರೀ ಗುರು.
ಹಾಯ್ ಹಾಯ್, ಇಲ್ಲಿ. ಓಕೆ, ಡನ್.
ವಾವ್! ಈ ಒಂದು ವೇದಿಕೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ. ಓ ಮೈ ಗಾಡ್, ಹಾಯ್, ಆರಾಮಾಗಿದೆ, ನೀವು ಬನ್ನಿ. ಕಚ್ಚುತ್ತಾ ಸ್ವಲ್ಪ ಅಲ್ಲ, ಜಾಸ್ತಿ ದೂರನೇ ಇರ್ತೀನಿ. ಓಕೆ, ನೀವು ಅದನ್ನ ಆ ಕಡೆ ಇಟ್ಕೊಂಡ್ರೆ ನಾನು ನಿಮ್ಮನ್ನ ಈ ಕಡೆ ಮಾತಾಡಿಸ್ತೀನಿ. ಓಕೆ, ಮತ್ ವಾಕ್ ಮಾಡ್ಬೋದಾ ನೀವು? ಆ ಕಡೆ ಬನ್ನಿ ಸತೀಶ್ ಅವರಿಗೆ, ಈ ಕಡೆ ಬನ್ನಿ, ಅಥವಾ ನಾನೇ ಆ ಕಡೆ ಬಂದ್ಬಿಡ್ತೀನಿ. ಯಾ ಯಾ, ನಾನೇ ಈ ಕಡೆ ಬಂದ್ಬಿಡ್ತೀನಿ. ಓಕೆ, ಬರ್ಲಿ ಜೋರ್ ಚಪ್ಪಾಳೆ. ಇದೇ ಮೊಟ್ಟ ಮೊದಲನೇ ಬಾರಿಗೆ ಇಲ್ಲಿ ಬಿದನಗೆರೆಯಲ್ಲಿ ಈ ರೀತಿಯಾದಂತಹ ಒಂದು ಎಕ್ಸ್ಪೆರಿಮೆಂಟ್ ನಡೀತಾ ಇದೆ. ಪ್ರಪಂಚದ ಅತಿ ಶ್ರೀಮಂತ ಶ್ವಾನ ಇಲ್ಲಿ ನಮ್ಮ ಮುಂದೆ ಇದೆ. ಎಷ್ಟಿರ್ಬೋದು? 50 ಕೋಟಿ. ಅಬ್ಬಾ, ಎಲ್ಲ ಟಿವಿನಲ್ಲಿ ಫುಲ್ ಅಪ್ಡೇಟ್ ಆಗ್ಬಿಟ್ಟಿದ್ದೀರಾ ನೀವೆಲ್ಲ. ಓಕೆ ಗುರುಜಿ, ಓಕೆ ಓಕೆ ಸತೀಶ್ ಅವರೇ, ಆರಾಮ? ಹಾ, ನೀವ್ ಅಲ್ಲಿದ್ರೆ ನಾನು ಆರಾಮಾಗಿರ್ತೀನಿ. ಓಕೆ.
ಇದು ತಗೊಳ್ಳಿ. ಇಲ್ಲ ಇಲ್ಲ, ಈ ಮೈಕ್ ತಗೊಳ್ಳಿ, ನಾನು ಬೇಕಾದ್ರೆ ಅದನ್ನ ತಗೋತೀನಿ. ಅವರೇ ಹುಷಾರು ಅಂತ ಇದ್ದಾರೆ. ಓಕೆ ರೀ. ಓಕೆ, ಪ್ಲೀಸ್ ಅದನ್ನ ಗಟ್ಟಿಯಾಗಿ ಇಟ್ಕೊಳ್ಳಿ. ಈಗ ನನಗೆ ಹೇಳಿ, ಸಿನಿಮಾ ರಂಗದಲ್ಲಿ ಎಲ್ಲ ನೋಡಿದ್ರು ನಿಮ್ಮದೇ ಚರ್ಚೆ. ಇವಾಗ ಒಂದಷ್ಟು ನಾನು ಆಡಿಯೋ ರಿಲೀಸ್ ಎಲ್ಲ ನೋಡಿದ್ದೀನಿ, ನಮ್ಮ ಎಲ್ಲ ನಟ ನಟಿಯರ ಜೊತೆ ನಿಮ್ಮನ್ನ ನೋಡಿದ್ದೀನಿ, ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಭೇಟಿಯಾಗಿದ್ದೀವಿ, met and we know each other very well.
ನೀವು ಹಳೆ ಫ್ರೆಂಡ್ ನನಗೆ.
ಹೌದು, ಆಫ್ ಕೋರ್ಸ್. ಓಕೆ, ಈಗ ನೀವು ನನಗೆ ಹೇಳಿ, ನಿಮ್ಗೆ ಡಾಗ್ ಬ್ರೀಡಿಂಗ್ ಅನ್ನೋದು ಆ್ಯಂಡ್ ವಿಶ್ವದ ಶ್ರೀಮಂತ ನಾಯಿಗಳು ನಿಮ್ಮ ಹತ್ರ ಇದೆ, ಶ್ವಾನ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ನಾವೊಂದು ಸ್ವೀಟ್ ಝೂ ತಗೊಳಕ್ಕೆ ಅಷ್ಟರಿ ಯೋಚನೆ ಮಾಡ್ತೀವಿ. ಅವರೆಲ್ಲ ಹೇಳ್ತಾ ಇದ್ರು ಇದು 50 ಕೋಟಿ ಅಂತ. ಹೇಗೆ, ಏನು ಇದ್ರ ಬಗ್ಗೆ ಒಂದಷ್ಟು.
ಸತೀಶ್ ಕ್ಯಾಡಬಾಮ್ಸ್ ಅಂತ ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬ್ರೀಡರು. ಇವತ್ತು ವುಲ್ಫ್ ಡಾಗ್ ಅಂತ ಇವತ್ತು ಏನ್ ಇಲ್ಲಿ ಕರ್ಕೊಂಡ್ ಬಂದಿದ್ದೀನಿ, ಇದು ಶ್ರೀಮಂತ ನಾಯಿ ಅಲ್ಲ, ವರ್ಲ್ಡ್ ಅಲ್ಲಿ ರೇರೆಸ್ಟ್ ಡಾಗ್. ಅಂದ್ರೆ ವರ್ಲ್ಡ್ ಅಲ್ಲಿ US ಅಲ್ಲಿ ಒಂದು ಲೇಡಿ ವುಲ್ಫ್ಗೆ ಡಾಗ್ ನ ಕ್ರಾಸ್ ಮಾಡಿಸಿ 5 ಜನರೇಷನ್ ಚೇಂಜ್ ಆಗಿ ಅದನ್ನ ಫೆರೋಷಸ್ ಎಲ್ಲ ವುಲ್ಫ್ ಅಷ್ಟು ಇರುತ್ತೆ, ಆದ್ರೆ ನೋಡೋದಕ್ಕೆ ನಾಯಿ ತರನೂ ಇರುತ್ತೆ, ಸ್ವಲ್ಪ ವುಲ್ಫ್ ತರ ಇರುತ್ತೆ. ಆ ತರ ಮಿಕ್ಸ್ ಬ್ರೀಡ್ ಮಾಡಿ ಇದನ್ನ ತಯಾರಿಸಿರೋದು. ಆ ಲೇಡಿ ಬಂದು ವರ್ಲ್ಡ್ ಅಲ್ಲಿ ಇವತ್ತವರೆಗೂ ಹೊರಗಡೆ ಮಾರಿಲ್ಲ, ಅವ್ರ ಮನೇಲಿ ಮಾತ್ರ ಇರುತ್ತೆ. ಆ ತರದನ್ನ ತಗೊಳ್ಳೋದ್ರಿಂದ ಅದು ಕಾಸ್ಟ್ಲಿ ಆಗುತ್ತೆ. ಇದೇ ಒಂದು 50, 100, 1000 ಇದ್ರೆ ಅದಕ್ಕೆ ವ್ಯಾಲ್ಯೂ ಇರೋದಿಲ್ಲ, ರೇಟ್ ಹಂಗಾಗಿ ಬರ್ತಾ ಬರ್ತಾ ಡೌನ್ ಆಗುತ್ತೆ.
ನಿಮ್ಮ ಹತ್ರ ಇರೋ ಕಾಸ್ಟ್ಲಿಯೆಸ್ಟ್ ಡಾಗ್ ಅಂದ್ರೆ ಇದಾ ಅಥವಾ ಮತ್ತೊಂದು ಯಾವ್ದಾದ್ರು?
ಇಲ್ಲ ಇಲ್ಲ, ಇದೇ ಹೈಯೆಸ್ಟ್. ಇದಾಗ್ತಿದಂಗೆ ಇನ್ನೊಂದು 6 ಮಂತ್ಸ್ ಅಲ್ಲಿ ಒಂದು ಕತ್ತೆ ತರ್ತಾ ಇದ್ದೀನಿ. ಅಂದ್ರೆ ಕತ್ತೆ ಅಷ್ಟು ದೊಡ್ಡ ನಾಯಿ ತರ್ತಾ ಇದ್ದೀನಿ.
ವುಲ್ಫ್ ತರ ಇರೋ ನಾಯಿ, ಕತ್ತೆ ತರ ಇರೋ ನಾಯಿ.
ಕತ್ತೆ ಅಷ್ಟು. ಬೆಟ್ಟೇಗೌಡರು ಅಂತ ACP ಆಗಿದ್ದಾರೆ ಬೆಂಗಳೂರಲ್ಲಿ. ಅವ್ರ ಮನೇಲಿ ಬಾಡಿಗೆಗೆ ಇಟ್ಕೊಂಡು ಓದ್ಕೊಂಡು ಇಲ್ಲೇ ಫಸ್ಟ್ ವೆಟರ್ನರಿ ಡಾಕ್ಟರ್ ಕುಣಿಗಲ್ಲಲ್ಲೇ ಆಗಿದ್ದು. ನಾವು ನಾಗಮಂಗ್ಲ ಹತ್ರ ಬಳಕೊಪ್ಲು ನಮ್ಮ ತಾತನೂರು. ನಮ್ಮ ತಂದೆ ತಾಯಿ ಎಲ್ಲ ಹುಟ್ಟಿದ್ದು ಎಲ್ಲ ಬೆಂಗಳೂರಲ್ಲೇ. ಅಂದ್ರೆ ಅದಕ್ಕಿಂತ ಮುಂಚೆ ತಾತನ ಕಾಲಕ್ಕೆ ಇಲ್ಲಿ ನಾಗಮಂಗಲ ಗೌಡ್ರೆ ನಾವು, ಅದರಲ್ಲಿ ಗಂಗಡಕಾರರ ಗೌಡ್ರು ನಾವು. ಅದು ಬಿಟ್ಟು ನಮ್ಮ ತಂದೆ ಬಂದು ವೆಟರ್ನರಿ ಡಾಕ್ಟರ್ ಅಲ್ಲ, ಅದ್ರ ಬ್ಲಡ್ ಲೈನ್ ಇಂದಾನೇ ಏನೋ ಗೊತ್ತಿಲ್ಲ, ನನಗೆ ಚಿಕ್ಕವನಿಂದನೂ ಒಂದು 6 ಇಯರ್ಸ್ ಮಗು ಇದ್ದಾಗ್ಲೇನೆ ಒಂದು 8-10.
ನನ್ನ ಕಾಯ್ಕೊಂಡು ನಿಂತಿರ್ತದೆ ನನ್ನ ಒಳಗಡೆ ಆಹ್ವಾನ ಮಾಡ್ಕೊಳಕ್ಕೆ. ಯಾಕೆಂದ್ರೆ ಇವತ್ತು ಈ ಮಠಕ್ಕೆ ಈ ಮೂಕ ಪ್ರಾಣಿಯನ್ನು ನಾನು ಕರ್ಕೊಂಬಂದು ಇಡೀ ಕುಣಿಗಲ್ ತಾಲೂಕಿನ ಜನತೆಗೆ ಇದೊಂದು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದೀವಿ. ಇವತ್ತು ನಾಡಿನ ಜನತೆ ಇದನ್ನು ನೋಡಿ ಬಹಳ ಖುಷಿ ಹಂಚ್ಕೊತಾ ಇದ್ದಾರೆ. ಇವತ್ತು ನಾನು ಕುಣಿಗಲ್ ತಾಲೂಕಿನ ಜನತೆ, ನನ್ನ ಭಕ್ತಾದಿಗಳು, ನಾನು ಖುಷಿ ಪಡೋಂಥದ್ದಲ್ಲ, ನನ್ನ ಜನಗಳು ಖುಷಿ ಪಟ್ಟರೆ ಅದಕ್ಕಿಂತ ದೊಡ್ಡದಷ್ಟು ನನಗೇನು ಬೇಡ ಅಂತ ನನ್ನ ಜನತೆಗೆ ಇಷ್ಟಪಡ್ತಿದ್ದೀನಿ. ಈ ಕಾರ್ಯಕ್ರಮ ಮಾಡ್ತಾ ಇರೋದು ನನ್ನ ಜನಗಳಿಗೋಸ್ಕರ, ಈ ಕಾರ್ಯಕ್ರಮ ಮಾಡ್ತಾ ಇರೋದು ಕುಣಿಗಲ್ ಕೀರ್ತಿಗೋಸ್ಕರ, ಈ ಕಾರ್ಯಕ್ರಮ ಮಾಡ್ತಾ ಇರೋದು ಇವತ್ತು ಇಂಟರ್ನ್ಯಾಷನಲ್ ಇಂಡಿಯಾದಲ್ಲೇ ಒಂದು ರಾಷ್ಟ್ರದ ಭೂಪಟದ 161 ಆಂಜನೇಯ ವಿಶ್ವ ದಾಖಲೆಯಲ್ಲಿ ಒಂದು ನಮ್ಮ ಕುಣಿಗಲ್ ತಾಲೂಕು ಕೀರ್ತಿ ಬೆಳೆದಿದೆ. ಅದಕ್ಕೆಲ್ಲದಕ್ಕೂ ಅನುಗ್ರಹ, ನನ್ನ ಕುಣಿಗಲ್ ತಾಲೂಕಿನ ಜನತೆಯ ಆಶೀರ್ವಾದ ಅಂತ ನನ್ನ ಜನತೆಗೆ ಹೇಳಕ್ ಇಷ್ಟಪಡ್ತೀನಿ. ಇದೆಲ್ಲ ಕಾರ್ಯಕ್ರಮ ನನ್ನ ಕುಣಿಗಲ್ ತಾಲೂಕಿನ ಜನತೆಗೆ ಹಾಗೂ ನನ್ನ ಭಕ್ತವೃಂದದವರಿಗೆ, ಎಲ್ಲ ನಾಡಿನ ಜನತೆಗೆ ತಲುಪ್ತದೆ ಅಂತ ನಾನು ಈ ಮಾತಾಡಕ್ಕೆ ಇಷ್ಟಪಡ್ತೀನಿ ಖಂಡಿತ ನಾನು.
ಬರ್ಲಿ ಜೋರಾದ ಚಪ್ಪಾಳೆ. ಹಿರಿಯರ ಮಾತುಗಳನ್ನ ಅಣಿ ಮುತ್ತುಗಳು ಅಂತ ಹೇಳಿ.
ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ.
ಹಾಂ, ಮುಂದೆ.
ಜೈ ಹನುಮಾನ್ ಜ್ಞಾನ ಗುಣ ಸಾಗರ, ಜೈ ಕಪೀಸ ತಿಹು ಲೋಕ ಉಜಾಗರ, ರಾಮದೂತ ಅತುಲಿತ ಬಲ ಮಾಡಿದ ನಮ್ಮ ಪೂಜ್ಯ ಶ್ರೀಗಳಿದ್ದಾರೆ, ಅವ್ರಿಗೂ ಕೂಡ ನನ್ನ ನಮನಗಳನ್ನು ತಿಳಿಸ್ತಾ ಎಲ್ರಿಗೂ ನಮಸ್ಕಾರ. ಇವತ್ತು ಮಹಾಶಿವರಾತ್ರಿ ಒಂದು ಸುದಿನ. ಇವತ್ತು ಬಿದನ್ಗೆರೆಗೆ ಬಂದು ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡ್ಕೊಂಡು ಇಲ್ಲಿ ಸೇವೆ ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಶ್ರೀ ಮಠಕ್ಕೆ, ಪೂಜ್ಯ ಶ್ರೀಗಳಿಗೆ ಎಲ್ರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಇವತ್ತು ಇಲ್ಲಿ ಇಷ್ಟೊಂದು ಅದ್ಧೂರಿಯಾಗಿ ಸಂಗೀತ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇರುವಂಥ ಅನಿಲ್ ಸರ್ ಅವ್ರಿಗೆ ಹಾಗೆ ರಮೇಶ್ ಸರ್ ಅವ್ರಿಗೂ ಕೂಡ ನನ್ನ thanks ಹೇಳ್ತಾ, ಈಗ ಮೊದಲನೇದಾಗಿ ಇಲ್ಲಿ ಎಲ್ಲಿ ನೋಡಿದ್ರು ಒಂದು ಸಂಭ್ರಮ, ಸಡಗರ, ಒಂದು ಹಬ್ಬದ ವಾತಾವರಣ ಕಾಣಿಸ್ತಾ ಇದೆ. ಹಾಗಾಗಿ ಮೊದಲನೇದಾಗಿ ಒಂದು ಹಬ್ಬದ ಗೀತೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮ ತುಂಬ ವಿಜೃಂಭಣೆ ಇತ್ತು, ಹಲವಾರು ವಿಶೇಷ ಮಾಹಿತಿಗಳಿತ್ತು. ನೀವು ಕೂಡ ಒಮ್ಮೆ ಭೇಟಿ ನೀಡಿ ಈ ಒಂದು ಪಂಚಮುಖಿ ಆಂಜನೇಯ ಸ್ವಾಮಿ ಕ್ಷೇತ್ರಕ್ಕೆ. ಹಾಗೆಯೇ ನನ್ನ ಸ್ನೇಹಜೀವಿ ಮಂಜೇಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಜೋರಾದ ಚಪ್ಪಾಳೆ ಬೇಕು. ಯಾರು ಅಂತ ಕೇಳಿದ್ರೆ, ladies and gentlemen, let's welcome Divya Hegde on stage.
ನಮ್ಮದು ಒಂದು ಸೇವೆ. ಶ್ರೀಮಠದಲ್ಲಿ ಅನ್ನದಾನ ಇದೆ, ಗೋಶಾಲೆ ಇದೆ, ಅನಾಥಾಶ್ರಮ ಇದೆ. ತಮ್ಮದು ಒಂದು ಸೇವೆ. ಗೋಮಾತೆ ಚಕ್ರವೈರಿ, ಗೋಮಾತೆ ಚಕ್ರವೈದ್ಯರಿಂದ ಮನೆಯಲ್ಲಿರ್ತಕ್ಕಂಥ ದೋಷಗಳು ಪರಿಹಾರವಾಗುತ್ತವೆ. ಪೀಡೆ ಪಿಶಾಚಿಗಳು, ಮಾಟ ಮಂತ್ರ, ಇತರೆ ಎಲ್ಲ ದೋಷಗಳು ಪರಿಹಾರವಾಗವು.